ಇವತ್ತು ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಫೆಡರಲ್ ಬ್ಯಾಂಕಿನ ಒಂದು ಸಹಯೋಗದಿಂದ ನಾವು ವಿಶೇಷವಾಗಿ ಯಾರಿಗೆ ಆರ್ಥಿಕವಾಗಿ ಸಹಾಯ ಬೇಕಾಗಿದೆಯೋ ಆ ರೋಗಿಗಳಿಗೆ, ಪೇಷಂಟ್ಗಳಿಗೆ ಹಣ ಸಹಕಾರ ಮಾಡೋ ದೃಷ್ಟಿಯಿಂದ ಫೆಡರಲ್ ಬ್ಯಾಂಕ್ ಒಂದು ಕೋಟಿ ರೂಪಾಯಿಯಷ್ಟು ಅನುದಾನ ಕೊಡೋದಕ್ಕೆ ಇವತ್ತು ಮುಂದೆ ಬಂದಿದೆ. ಭಾಳಷ್ಟು ಪ್ರಶ್ನೆಗಳಿದೆ. ಯಾಕೆ ಕ್ಯಾನ್ಸರ್ ಬರುತ್ತೆ, ಯಾಕೆ ಅದರ ಕ್ಯಾನ್ಸರ್ ಟ್ರೀಟ್ಮೆಂಟ್ ಬೆಲೆ ಯಾಕೆ ಇಷ್ಟು ಜಾಸ್ತಿ, ಎಲ್ಲ ಪ್ರಶ್ನೆಗಳಿಗೆ ಒಂದು ಕಡೆ ಉತ್ತರನೂ ಹುಡುಕುವಂತಹ ಅವಶ್ಯಕತೆ ಇದೆ. ಇನ್ನೊಂದು ಕಡೆ ಮೊದಲು ಕ್ಯಾನ್ಸರ್ ಬಂದಾಗ ಸಹಾಯ ಸಹಾಯ ಮಾಡುವ ಅವಶ್ಯಕತೆ ಇದೆ. ಈಗಾಗಲೇ ಶಂಕರ ಕ್ಯಾನ್ಸರ್ ಆಸ್ಪತ್ರೆಯಿಂದ ಒಟ್ಟು ಸುಮಾರು ಪ್ರತಿ ವರ್ಷ ಇಪ್ಪತ್ತು ಕೋಟಿವರೆಗೆ ಅಷ್ಟು ಹಣ ನಾವು ಅಂದರೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡೋಕೆ ಉಪಯೋಗಿಸ್ತಾ ಇದ್ದೀವಿ. ಇನ್ನು ಒಂದು ಕಡೆ ಸಂಖ್ಯೆ ಬೆಳೀತಾನೂ ಇದೆ, ಅವಶ್ಯಕತೆ ಇರೋರ ಸಂಖ್ಯೆನೂ ಬೆಳೀತಾ ಇದೆ. ಈ ಥರದ ಸಹಯೋಗ ಖಂಡಿತವಾಗಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟ, ಅಂದರೆ ಗುಣಮಟ್ಟದ ಒಂದು ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಹಾಯ.
ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಮ್ಮ ಆಸ್ಪತ್ರೆಗೆ ಬಡ ರೋಗಿಗಳಿಗೆ ಚಿಕಿತ್ಸೆ ಮಾಡೋದಕ್ಕೆ ಮಹಾಲಕ್ಷ್ಮಿ ಬಂದಿದ್ದಾಳೆ. ಅದು ಫೆಡರಲ್ ಬ್ಯಾಂಕ್ ರೂಪದಲ್ಲಿ ಬಂದು ಇವತ್ತು ನಮಗೆ ಒಂದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇದು ಸಂತೋಷದ ಸಂಗತಿ, ಅಂದರೆ ಬಹಳ ಸಂತೋಷದ ಸಂಗತಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಶಂಕರ ಕ್ಯಾನ್ಸರ್ ಹಾಸ್ಪಿಟಲ್ ಈಗ ಹದಿಮೂರು ವರ್ಷಗಳಿಂದ ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಬಹಳಷ್ಟು ಜನಕ್ಕೆ, ಸುಮಾರು ನಲವತ್ತೈದು ಸಾವಿರ ಜನಕ್ಕೆ, ಬಡ ರೋಗಿಗಳಿಗೆ ನಾವು ಬೇರೆ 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 ವಿಧವಾಗಿ ಕೊನೆಗೆ ಸಂಪೂರ್ಣವಾಗಿ ಚಿಕಿತ್ಸೆಯನ್ನು ನಾವು ಹಣ ಏನು ತಗೊಳ್ದೇನೆ ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಇದಕ್ಕೆ ಸುಮಾರು ನಾವು ನೂರ ನಲವತ್ತು ಕೋಟಿ ಇಲ್ಲಿವರೆಗೂ ಖರ್ಚು ಮಾಡಿದ್ದೀವಿ. ಈಗ ಇದರಿಂದ ಬಹಳಷ್ಟು ಬಡವರಿಗೆ, ಅವರಿಗೆ ಕ್ಯಾನ್ಸರ್ ಚಿಕಿತ್ಸೆ ದುಬಾರಿಯಾಗಿದೆ, ಅದು ನಮ್ಗೆ ಎಟ್ಕಲ್ಲ ಅಂತ ಅನ್ನೋಂಥವ್ರಿಗೂ ಕೂಡ ಇದರಲ್ಲಿ ಒಂದು ಸ್ವಲ್ಪ ಆಸೆಯನ್ನು ಹುಟ್ಟಿಸುತ್ತೆ, ಸ್ಫೂರ್ತಿಯನ್ನು ಕೊಡುತ್ತೆ, ಹೋಗಿ ಚಿಕಿತ್ಸೆ ಮಾಡಿಸ್ಕೋಬೇಕು ಅನ್ನೋ ಧೈರ್ಯನೂ ತುಂಬುತ್ತೆ. ಈ ತರಹದ್ದು ದಾನಿಗಳು ನಮಗೆ ನಮ್ಮ ದೇಶದಲ್ಲಿ ಬಹಳ ಜನ ಬೇಕು. ಫೆಡರಲ್ ಬ್ಯಾಂಕ್ನವರು ನಮಗೆ ಇದನ್ನು ಒಂದು ಈ ನಮ್ಮ ಕೆಲಸಗಳಲ್ಲಿ ಅವರೂ ಪಾಲ್ಗೊಂಡು ನಮ್ಮ ಭಾರನ ಅವರು ಹಗುರ ಮಾಡಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಆಸ್ಪತ್ರೆಗೆ ಬರ್ತಕ್ಕಂಥ ಬಡ ರೋಗಿಗಳಿಗೆ ನೆರವಾಗಿದ್ದಾರೆ. ನಾನು ಫೆಡರಲ್ ಬ್ಯಾಂಕಿನ ಪ್ರತಿಯೊಂದು ಅಧಿಕಾರಿ ವರ್ಗಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಆಗಲೇ ಹೇಳಿದ ಹಾಗೆ ಇದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ರೋಗಿಗಳಿಗೆ, ಯಾಕೆಂದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಬಹಳ ದುಬಾರಿಯ ಚಿಕಿತ್ಸೆ, ಅವರಿಗೆ ಆ ರೋಗಿಗಳಿಗೆ ಇದು ಬಹಳ ಉಪಯೋಗಕ್ಕೆ ಬರುತ್ತೆ. ಅವರಿಗೆ ನಾವು ಇದನ್ನು ಉಪಯೋಗಿಸ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
Uh, good morning. Uh, it's a wonderful occasion, very heartening occasion for Federal Bank to get associated with uh, Sri Shankara Cancer Hospital and Research Center. Federal Bank is uh, providing support through our Hormis Memorial C S R Foundation, and we are supporting many other hospitals also. In fact, this is the ninth hospital for the cancer care and prevention. We are really happy to be part of this. Sri Shankara Cancer Hospital has been in the forefront of supporting all the patients who are in need of the support, financial support especially, because all of us know the cost involved for a cancer treatment. So we are really part, uh, happy to be part of uh, this arrangement, and we look forward to supporting them in future also. So one another thing is that Federal Bank C S R activity has always been focused on the society for the needy people. So along with this healthcare, we are training many youngsters who are economically backward through skill academy spread over pan India, and close to ten thousand have been trained and are employed. So we look forward to continuing the support to the society, especially to the uh, cancer patients, and our important area will be to do the prevention. Uh, that is like we will give we'll be giving more focus on the prevention of uh, the cancer, and uh, many uh, institutions are there, and we look forward to adding more and supporting the existing uh, arrangements further. Thank you.